ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಇಷ್ಟೊಂದು ಅಡೆತಡೆಗಳು, ಇಷ್ಟೊಂದು ಅಡೆತಡೆಗಳ ಮಧ್ಯೆ ಆರಾಧನಾ ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿ ಗೆದ್ದು ಬೀಗ್ತಾಳ, ಗೆಲುವಿನ ನಗೆಯನ್ನು ಬೀರ್ತಾಳ. ಸುಶಾಂತ್ ಆರಾಧನಾ ಬಲಗೈಯಾಗಿ ಅವಳ ಜೊತೆ ಎಲ್ಲ ಕಷ್ಟದಲ್ಲೂ ಕೂಡ ಭಾಗಿಯಾಗ್ತಾನ. ಈ ಕಡೆ ರಾಹುಲ್ ಮಾಡ್ತಿರ್ತಕ್ಕಂಥ ಒಂದು ಎಡವಟ್ಟಿಂದ ಹೀಗೆ ಬಚಾವಾಗ್ತಾಳೆ ಆರಾಧನಾ. ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಮದುವೆ ದಿನ ಹತ್ರ ಬಂದದ. ಗಂಡು ಹೆಣ್ಣನ್ನು ಕಡಿಯೋರೆಲ್ಲ ಕೂಡ ಆ ಒಂದು ವೆನ್ಯೂಗೆ ಬಂದಿದ್ದಾರೆ. ಆಲ್ರೆಡಿ ಕಾವ್ಯ ಮತ್ತು ತಂದೆ ಆಲ್ರೆಡಿ ಬಂದಿದ್ದಾರೆ, ರೂಮಲ್ಲಿ ಸ್ಟೇ ಮಾಡ್ತಾರೆ. ತಂದೆ ಮಾತ್ರ ಇವ್ರುಗಳ ಜೊತೆನೇ ಕೆ ಸೇರಿಕೊಂಡು ಕೆಲಸ ಮಾಡ್ತಿದ್ದಾರೆ. ಬೇಡ ಅಂತ ಹೇಳಿದ್ರು ಕೂಡ ನನ್ನ ಮಗಳ ಮದುವೆಲಿ ಇದೆಲ್ಲ ಮಾಡಲಿಲ್ಲ ಅಂದರೆ ಅನಿಸೋದೇ ಇಲ್ಲ. ಅಪ್ಪ, ಅದು ನಾನು ನನ್ನ ಮಗಳ ಮದುವೆಲಿ ಕೆಲಸ ಮಾಡಲೇಬೇಕು, ನಾನು ಕೂಡ ನಿಮ್ಮ ಜೊತೆನೇ ಎಲ್ಲ ಕೆಲಸದಲ್ಲೂ ಭಾಗಿಯಾಗ್ತೀನಿ ಅಂತಾರೆ. ಈ ಕಡೆ ಆರಾಧನಾ ಬೇಡ ಅಂದರೂ ಕೂಡ ಇಲ್ಲ, ನನ್ನ ಖುಷಿ ಇದು, ಬೇಕಿದ್ರೆ ನಿಮ್ಮ ಬಟ್ಟೆ ಕಲ್ಯಾಣ ಮಸ್ತದೇ ಕೊಟ್ಬಿಡಿ, ಹಾಕ್ಕೊಂಡು ಎಲ್ಲ ಕೆಲಸ ಮಾಡ್ತೀನಿ. ನನ್ನ ಮಗಳು ಮದುವೆಲಿ ಕೆಲಸ ಮಾಡಿದ್ರೆ ನನಗೊಂಥರ ತೃಪ್ತಿ. ಬೀಗ್ತಿಯವರು ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂದಮೇಲೆ ನಾನು ಇಷ್ಟು ಅಳಿಲ್ ಸೇವೆ ಮಾಡದೇ ಇದ್ದರೆ ಹೇಗೆ ಅಂತ ಹೇಳ್ತಾರೆ. ಸರಿ ಆಯಿತು ದೊಡ್ಡಪ್ಪ, ನೀವು ಕೂಡ ಕೆಲಸ ಮಾಡಿ, ಆದರೆ ಆಯಾಸ ತಗೋಬೇಡಿ ಅಂತ ಆರಾಧನಾ ಕೂಡ ಹೇಳ್ತಾಳೆ. ನಂತರ ಈ ಕಡೆ ಆರಾಧನಾ ಎಲ್ರಿಗೂ ಕೂಡ ಒಂದೊಂದು ಕೆಲಸ ವಹಿಸ್ತಿದ್ದಾಳೆ. ಅದನ್ನು ಮಾಡಿ, ಇದನ್ನು ಮಾಡಿ, ಇದನ್ನು ನೋಡ್ಕೊಳ್ಳಿ, ಅದನ್ನು ನೋಡ್ಕೊಳ್ಳಿ ಅಂತ. ಜೊತೆಗೆ ಕಾವ್ಯ ಅವ್ರನ್ನ ಕೂಡ ತುಂಬ ಅಚ್ಚುಕಟ್ಟಾಗಿ ಅವರ ಅಮ್ಮ ಅಪ್ಪ ಹಾಗೆ ಅವ್ರ ಕುಟುಂಬದವ್ರನ್ನ ಎಲ್ಲ ನೋಡ್ಕೋಬೇಕು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಹೂವಿನ ಅಲಂಕಾರ ಹೇಗಾಗಬೇಕು ಅಂತ ತಿಳಿಸ್ತಾಳೆ. ಜೊತೆಗೆ ಗಾರ್ಲ್ಯಾಂಡ್ಸ್ ಅಂದರೆ ಹೂವಿನ ಹಾರದ ಬಗ್ಗೆ ಕೂಡ ಚರ್ಚೆ ಮಾಡ್ತಾಳೆ, ಎಲ್ಲ ಬೇಕು ಅಂತ ಹೇಳ್ತಾಳೆ. ಈ ಕಡೆ ರಾಹುಲ್ ಎಲ್ಲ ಇನ್ಚಾರ್ಜ್ನ ಕೂಡ ವಹಿಸ್ಕೊಂಡಿದ್ದಾರೆ. ಅಷ್ಟೇ ಸುಶಾಂತ್ಗೆ ಮಾತ್ರ ಇರ್ತಕ್ಕಂಥದ್ದು ಜಸ್ಟ್ ಬ್ಯಾಗ್ ನೋಡ್ಕೊಳ್ಳೋದು ಒಂದೇ. ಆದರೆ ಇಲ್ಲಿ ಸುಶಾಂತ್ಗೆ ಯಾವುದನ್ನು ಕೂಡ ಸಹಿಸೋಕ್ಕಾಗ್ತಿಲ್ಲ. ತಾನು ಪ್ರೀತಿಸೋ ಹುಡುಗಿ ರಾಹುಲ್ ಜೊತೆ ಕ್ಲೋಸ್ ಆಗಿರೋದು, ತಾನು ಬರೀ ಇಲ್ಲೇ ಇರೋದು, ಕೆಲಸ ಮಾಡದೇ ಇರೋದು, ಎಲ್ಲದಕ್ಕೂ ಆರಾಧನಾ ರಾಹುಲ್ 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 ಅನ್ನೋದು, ಹಿಂದೆನೇ ರಾಹುಲ್ ಆರಾಧನಾ ಹಿಂದೆನೇ ತಿರ್ಗೋದು, ಇದು ಯಾವುದನ್ನು ಕೂಡ ಸುಶಾಂತಿಂದ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಅದಕ್ಕೆ ಸುಶಾಂತ್ ಒಂದು ಪ್ಲ್ಯಾನ್ ಮಾಡ್ತಾನೆ, ಬ್ಯಾಗ್ ಇದ್ದರೆ ತಾನೇ ನಾನು ಕೂಡ ಬ್ಯಾಗ್ ಇಲ್ಲ ಅಂದರೆ ಆರಾಧನಾ ಅವ್ರ ಜೊತೆ ಇರ್ಬೋದು ಅಂತ ಅಂದ್ಕೊಂಡು ಪುಷ್ಯ ಅವ್ರನ್ನ ಕರೆಸ್ತಾರೆ. ಈ ಕಡೆ ಪುಷ್ಯ ಅವ್ರಿಗೆ ಏನಿದು ಆರಾಧನಾ ನನ್ನನ್ನು ಕರೆದ್ರ ಅವ್ರ ಕೆಲಸ ಮಾಡ್ತಿರೋ ಜಾಗಕ್ಕೆ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಸುಶಾಂತ್ ಹತ್ರ ಕೇಳ್ತಿದ್ದಾರೆ, ಹೌದು ಆರಾಧನಾ ಅವರೇ ಹೇಳಿದ್ದು ಈ ಒಂದು ದುಡ್ಡನ್ನು ನಿಮಗೆ ಕೊಡಬೇಕು ಅಂತ, ಅದಕ್ಕೋಸ್ಕರನೇ ನಿಮ್ಮನ್ನ ಕರೆದಿದ್ದು ಅಂದಾಗ ನೀನೇನೂ ಮಾಡ್ತಿಲ್ಲ ಅಲ್ವಾ ಅಂದಾಗ, ಅಯ್ಯೋ ನಾನೇನು ಮಾಡಲಿ, ಈ ಒಂದು ಕೆಲಸ ಮುಗಿಸಿದ್ರೆ ಸಾಕು, ನಾವು ಕೆಲಸ ಮಾಡಬೇಕು, ಎಷ್ಟು ಜನ ಇದ್ದರೂ ಕಡಿಮೆ ಆಗತ್ತೆ, ಅದಕ್ಕೋಸ್ಕರ ನೀವು ನಂಬಿಕಸ್ತರು, ಈ ದುಡ್ಡನ್ನು ನಿಮ್ಮ ಹತ್ರ ಕೊಟ್ಟರೆ ಖಂಡಿತ ನೀವು ಜವಾಬ್ದಾರಿಯಿಂದ ನೋಡ್ಕೋತೀರ, ಯಾಕಂದರೆ ನಿಮಗೆ ಆರಾಧನಾ ಅವ್ರಿಗೆ ಗೌರವ ಮರ್ಯಾದೆ ಹೋಗೋದು ಇಷ್ಟ ಆಗೋದಿಲ್ಲ, ಅದನ್ನು ಉಳಿಸ್ಬೇಕಾಗಿರೋದು ನಿಮ್ಮ ಕೆಲಸ ಅಲ್ವಾ, ಅದಕ್ಕೋಸ್ಕರ ನೀವು ಸೇಫಾಗಿ ನೋಡ್ಕೋತೀರಾ ಅಂತ ನಿಮ್ಮ ನಂಬಿಕೆ ಇಟ್ಟು ಕರೆಸಿ ನಿಮಗೆ ಕೊಡ್ತಿರೋದು ಅಂತ ಸುಶಾಂತ್ ಹೇಳ್ತಾನೆ. ಇದರಲ್ಲಿ ದುಡ್ಡಿದೆ, ತುಂಬ ಜೋಪಾನ ಅಂತ ಹೇಳ್ತಿದ್ದಾಗೆ ಈ ಕಡೆ ನಿವಿ ಕೂಡ ಬರ್ತಾಳೆ. ನಿವಿ ಬರ್ತಿದ್ದಾಗೆ ಏನಪ್ಪ ಇವ್ರನ್ನೇಗೂ ಸಾಕಾಗಿದ್ದಾಗಿತ್ತು, ಈಗ ನಿವಿನ ಹೇಗಪ್ಪ ಸಾಕಾಕೋದು ಅಂತ ಅನ್ಕೋತಾನೆ ಸುಶಾಂತ್. ಅಷ್ಟರಲ್ಲಿ ನೋಡಿ ಇವ್ರ ಹತ್ರ ದುಡ್ಡು ಕೊಟ್ಟಿದ್ದೀನಿ, ಇವ್ರ ದುಡ್ಡನ್ನ ಜವಾಬ್ದಾರಿ ನೋಡ್ಕೋತಾರೆ, ನೀವು ಕೂಡ ಅವ್ರ ಜೊತೆನೇ ಇರಿ, ಇಬ್ಬರು ಯಾವುದೇ ಕಾರಣಕ್ಕೂ ಈ ದುಡ್ಡನ್ನು ಬಿಟ್ಟು ಎಲ್ಲೂ ಹೋಗಬಾರ್ದು, ಇದನ್ನು ಜೋಪಾನವಾಗಿ ನೋಡ್ಕೋಬೇಕು, ನೀವು ಇವ್ರಿಗೆ ಅಸಿಸ್ಟ್ ಮಾಡಬೇಕು ಅಂತ ನಿವಿನ ಈ ಕಡೆ ಪುರ್ಷಿ ಹತ್ರ ಬಿಟ್ಬಿಡ್ತಾರೆ. ಈ ಕಡೆ ಪುರ್ಷಿ ಏನು ಹೇಳಿದ್ರು ಈ ಕಡೆ ನಿವಿ ಕೇಳಿಸ್ಕೊತಾನೆ ಇಲ್ಲ. ಫೈನಲಿ ಇಲ್ಲಿ ರಾಹುಲ್ ಆ ದುಡ್ಡನ್ನು ಅಬ್ಸರ್ವ್ ಮಾಡ್ತಿದ್ದಾನೆ, because ದುಡ್ಡನ್ನು ಎತ್ತೋದು ಅವರ ನೆಕ್ಸ್ಟ್ ಪ್ಲ್ಯಾನ್ ಆಗಿದೆ. ಆದರೆ ಇಲ್ಲಿ ಪುರ್ಷಿ ಆ ದುಡ್ಡನ್ನು ತುಂಬ ಜೋಪಾನ ಮಾಡ್ತಿದ್ದಾನೆ. ಇದನ್ನು ನೋಡಿದ್ದೆ ಈ ಕಡೆ ಆರಾಧನಾಗೆ ಶಾಕ್ ಆಗುತ್ತೆ. ಈ ಪುರ್ಷಿ ಅವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅಂತ ಸುಶಾನ್ನ ಕರೀತಾಳೆ. ಪುರ್ಷಿ ಅವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ, ನೀವೇ ಕರೆಸಿದ್ದ, ಯಾರು ನಿಮ್ಮನ್ನ ಕರೆಸಿ ಅಂತ ಹೇಳಿದ್ದು, ನಿಮ್ಗೇನು ತಲೆ ಕೆಟ್ಟಿದ್ಯಾ, ಇಲ್ಲಿ ಕೂತ್ಕೊಂಡು ಅವ್ರನ್ನೆಲ್ಲ ಕರ್ಸ್ಕೊಂಡು ಏನು ಮಾಡ್ತಿದ್ರ ನೀವು, ದುಡ್ಡನ್ನ ಯಾಕೆ ಅವ್ರ ಕೈ ಕೊಟ್ಟಿದ್ದೀರಾ, ನಾನು ಕೊಟ್ಟಿದ್ದು ನಿಮ್ಮ ಹತ್ರ ತಾನೇ ಅಂದಾಗ, ಅಯ್ಯೋ ನಿಮಗೆ ಎಷ್ಟು ಕೆಲಸದವ್ರಿದ್ರು ಸಾಕಾಗಲ್ಲ, ಮ್ಯಾನ್ ಪವರ್ ತುಂಬಾ ಬೇಕು, ಅದಕ್ಕೋಸ್ಕರ ಪುರುಷಿಯವರಿದ್ದರೆ ಹೆಲ್ಪ್ ಆಗುತ್ತೆ. ಅವರು ಕಳ್ಳರ ಹತ್ರ ದುಡ್ಡು ಕೊಟ್ಟರೆ ಮಾತ್ರ ಅವರು ತುಂಬ ಚೆನ್ನಾಗಿ ಜೋಪಾನ ಮಾಡೋದು ಅವ್ರನ್ನ ನಂಬಿ ಕೊಟ್ಟಾಗ, ಅದಕ್ಕೋಸ್ಕರನೇ ಅವ್ರನ್ನ ಕರೆದು ಅವ್ರ ಹತ್ರನೇ ದುಡ್ಡು ಕೊಟ್ಟಿದ್ದೀನಿ, ನೀವೇನು ಯೋಚನೆ ಮಾಡಬೇಡಿ, ಅವರು ತುಂಬ ಅಚ್ಚುಕಟ್ಟಾಗಿ ನೋಡ್ಕೋತಾರೆ, ನಿಮಗೆ ಯಾವುದೇ ರೀತಿ ತೊಂದರೆ ಮಾಡೋದಿಲ್ಲ ಅಂತ ಹೇಳ್ತಾರೆ. ಏನು ಮಾಡ್ತಿರೋ ಏನೂ ಗೊತ್ತಿಲ್ಲ, ಆದರೆ ದುಡ್ಡು ಮಾತ್ರ ಜೋಪಾನ ನಿಮಗೆ ವಹಿಸ್ಕೊಟ್ಟಿರೋದು ನಾನು ಅಂತ ಹೇಳಿ ಆರಾಧನಾ ಹೋಗ್ತಾಳೆ. ನಂತರ ಈ ಕಡೆ ಅಪ್ಪ ಕೆಲಸ ಮಾಡ್ತಿರೋದನ್ನ ನೋಡಿ ಸ್ವಲ್ಪ ವಿಚಾರ ಮಾಡ್ಕೋತಿದ್ದಾಳೆ ಕಾವ್ಯ ಅವರು. ನಂತರ ಅಪ್ಪ ಅಪ್ಪ ಅಂತ ಕೂರ್ತಿದ್ರು, ಒಂದು ನಿಮಿಷ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಆರಾಧನಾ ಬರ್ತಾಳೆ. ಆರಾಧನಾ ಬರ್ತಿದ್ದಾಗೆ ನೀರನ್ನ ಕೊಡ್ತಾಳೆ, ನೀರು ಕುಡಿತಾರೆ. ಕಾವ್ಯ ಏನಾದರೂ ತೊಂದರೆನ ಅಂದಾಗ ಏನಿಲ್ಲ ಅಂತಾರೆ. ದೊಡ್ಡಪ್ಪನೇ ಹೇಳಿದ್ದು, ನನ್ನ ಮಗಳ ಮದುವೆಲಿ ಕೆಲಸ ಮಾಡಬೇಕು, ಆಗ ನಂಗೆ ಖುಷಿ ಆಗುತ್ತೆ ಅಂತ. ಪ್ರತಿಯೊಂದು ತಂದೆಗೂ ಕೂಡ ಮಗಳು ಮದುವೆಲಿ ಈ ರೀತಿ ಓಡಾಡಬೇಕು, ಕೆಲಸ ಮಾಡಬೇಕು ಅಂತ ಆಸೆ ಇರುತ್ತಲ್ವ, ಅದೇ ರೀತಿ ದೊಡ್ಡಪ್ಪಂಗೂ ಅಂದಾಗ ಹೌದು, ಅವ್ರು ತುಂಬಾ ಮುಗ್ದರು, ಏನು ಎಂತ ಅಂತ ಗೊತ್ತಾಗೋದಿಲ್ಲ, ನೇರವಾಗಿ ಮಾತಾಡ್ಬಿಡ್ತಾರೆ, ಅವರು ಮಾಡ್ಕೊಳ್ಳೋ ಕೆಲಸದಿಂದನೇ ಅವರೇ ಟ್ರಬಲ್ ಮಾಡ್ಕೋತಾರೆ ಅಂತ ಹೇಳ್ತಿದ್ದಾರೆ. ಆ ರೀತಿ ಏನಿಲ್ಲ, ನಾವು ಅವ್ರ ಮೇಲೆ ತುಂಬಾ ಕಾನ್ಸಂಟ್ರೇಟ್ ಮಾಡಿದ್ದೀವಿ, ಅವ್ರ ರೆಸ್ಪಾನ್ಸಿಬಲ್ ನಂದಿರಲಿ ಅಂತ ಹೇಳ್ತಾರೆ. ಆದರೂ ಕೂಡ ಆಂಟಿ ಏನಾದರೂ ನೋಡಿದ್ರೆ ಅವ್ರ ಬಗ್ಗೆ ಏನು ಅಂದ್ಕೊಳ್ಳಲ್ಲ, ಏನು ಈ ರೀತಿ ಅಂದಾಗ ನೀವ್ಯಾಕೆ ಇನ್ನೊಬ್ಬರ ಬಗ್ಗೆ ತಲೆ ಕೆಡಿಸ್ಕೋತೀರಾ, ನಾವು ಮಾಡ್ತಿರೋದು ತಪ್ಪಲ್ಲ ಅಂದಾಗ ಇನ್ನೊಬ್ಬರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಅಪ್ಪ ಇಲ್ಲದೇ ಇರೋರಿಗೆ ಗೊತ್ತು ಅಪ್ಪ ಮಕ್ಕಳ ಮೇಲೆ ಎಷ್ಟು ಪ್ರೀತಿ ಇಟ್ಟಿರ್ತಾರೆ ಅಂತ, ನೀವೇನು ಯೋಚನೆ ಮಾಡಬೇಡಿ, ಅವ್ರಿಗೇನೂ ರೀತಿ ಆಗೋದಿಲ್ಲ, ಇನ್ಸಲ್ಟ್ ಆಗೋದಿಲ್ಲ, ಆ ರೀತಿ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾಳೆ ಆರಾಧನಾ. ಇದರಿಂದ ಕಾವ್ಯಗೂ ಕೂಡ ಖುಷಿ ಆಗುತ್ತೆ. ಫೈನಲಿ ಇಲ್ಲಿ ಹಾರ ಬೇಕು welcome ಮಾಡೋದಕ್ಕೆ, ಈ ಕಡೆ ಹಾರ ಬೇಕು ಅಂತ ಹೇಳ್ತಿದ್ದಾರೆ ಕಾವ್ಯ ತಂದೆ ಕೂಡ. ಈ ಕಡೆ ರಾಹುಲ್ಗೆ ಹೇಳಿದಾಗ, ಅಯ್ಯೋ ಹಾರ ಇಲ್ಲ ಆರಾಧನಾ, ಇದ್ದಿದ್ದೆಲ್ಲ ಯೂಸ್ ಮಾಡ್ಕೊಂಡಿದ್ದಾಯಿತು, ಸಿಟಿಗೆ ಏನೇ ಇದ್ರೂ ಇಪ್ಪತ್ತು ಕಿಲೋಮೀಟ್ರ್ ದೂರ ಇದೆ, ನಮ್ಗೆ ಇಲ್ಲೆಲ್ಲೂ ಕೂಡ ಹಾರ ಸಿಗೋದಿಲ್ಲ ಅಂದಾಗ ಹಾರ ಬೇಕೇ ಬೇಕಲ್ವಾ ರಾಹುಲ್, welcome ಮಾಡಬೇಕಾಗತ್ತೆ, ಹೇಗಾದರೂ ಮಾಡಿ ಅರೇಂಜ್ ಮಾಡಿ ಅಂತ ಹೇಳ್ತಾರೆ. ಈ ಕಡೆ ರಾಹುಲ್ ಏನಪ್ಪ ಇದು, ಏನು ಮಾಡಿದ್ರು ಕೂಡ ಯಾರಾದನ ಟೆನ್ಷನ್ ಮಾಡ್ಕೋತಾಳೆ, ಪ್ಯಾನಿಕ್ ಆಗ್ತಾಳೆ ಅಂತ ಅಂದ್ಕೊಂಡ್ರೆ ಇರೋ ಹಾರನ ಕೂಡ ಔಸಿಟ್ಟೆ ಪ್ಯಾನಿಕ್ ಆಗಲಿ ಅಂತ ಇವರೇನಿದು ತಲೆನೇ ಕೆಡಿಸ್ಕೋತಿಲ್ಲ ಅಂತ ಅನ್ಕೋತಿದ್ದಾರೆ. ಆ ಕಡೆ ಅಮ್ಮು ತನ್ನ ಅತ್ತೆಗೆ ಫೋನ್ ಮಾಡಿ, ನೀವು ನಂಬ್ಕೊಂಡು ಸಾರನ ಕುತ್ಕೊಂಡಿದ್ರೆ ಕೆಲಸ ಆಗೋದಿಲ್ಲ, ಅವಳೇನೋ ಎಕ್ಸೈಟ್ಮೆಂಟಲ್ಲಿ ಹೇಳಿದ್ಲು ತನ್ನ ಪ್ರಾಜೆಕ್ಟ್ನ ಕಿತ್ಕೊಂಡ್ಬಿಟ್ಲು, ಆರಾಧನೆಗೆ ಬುದ್ಧಿ ಕಲಿಸ್ತೀನಿ ಅಂತ.
ಅವಳು ಇವತ್ತಿಲ್ಲಿದ್ರೆ ನಾಳೆ ಫಾರಿನಲ್ಲಿ ಇರ್ತಾಳೆ. ಅವಳ ಮಾತನ್ನು ನಂಬ್ಕೊಂಡು ನಾವಂತೂ ಸುಮ್ಮನೆ ಇರೋಕ್ಕಾಗೋದಿಲ್ಲ. ನೀವು ಅವನ ಜೊತೆ ಕಾಂಟ್ಯಾಕ್ಟ್ ಮಾಡಿ ಹೇಳಿ ಕೆಲಸ ಆಗ್ತಿದ್ಯಾ ಅಂತ ತಿಳ್ಕೊಳ್ಳಿ. ಅಪ್ಪ ಬಹದ್ದೂರ್ ಫ್ಯಾಮಿಲಿ ಮದುವೆಗೆ ಕಳಿಸೋದು ನನ್ನ ಜವಾಬ್ದಾರಿ, ಅವ್ರು ಹೋಗುವ ಹಾಗೆ ಮಾಡ್ತೀನಿ ಅಂತ ಹೇಳ್ತಾಳೆ. ನಂತರ ಈ ಕಡೆ ಅಪ್ಪ ಕೇಳಿಸ್ಕೊಂಬಿಟ್ರು ಅಂತ ಅನ್ಕೋತಾಳೆ, because ಅಪ್ಪ ಎದುರು ಆಗ್ತಾರೆ. ಆ ನಂತರ ಅವಳಿಗೆ ಗೊತ್ತಾಗತ್ತೆ ಅಪ್ಪ ಏನೂ ಕೇಳಿಸ್ಕೊಂಡಿಲ್ಲ ಅಂತ. ಯಾರ ಹತ್ರ ನಮ್ಮ ಮಾತಾಡ್ತಿದ್ದೆ ಅಂದಾಗ ಅತ್ತೆ ಹತ್ರ ಮಾತಾಡ್ತಿದ್ದೆ ಅಪ್ಪ ಅಂತಾರೆ. ನಂತರ ಅಪ್ಪ ಬಹದ್ದೂರ್ ಫ್ಯಾಮಿಲಿ ಮದುವೆಗೆ ಹೋಗ್ತಿಲ್ವಾ, ಹೋಗ್ತಾರಾ ಅಂತ ಅತ್ತೆ ಕೇಳ್ತಿದ್ರು ಅಂದಾಗ, ನಿನಗೆ ಗೊತ್ತಿದೆ ಅಲ್ವಮ್ಮ ಆ ಮದುವೆಗೆ ಹೋಗೋದಿಲ್ಲ, ನಮಗೂ ಅವ್ರಿಗೂ ಅಷ್ಟಕ್ಕಷ್ಟೇ ಅಂತಾರೆ. ಈ ಕಡೆ ಅಪ್ಪನೇ ಹೇಗಾದರೂ ಮಾಡಿ ಕಳಿಸ್ಲೇಬೇಕು, ಕಳಿಸ್ದಾಗ ಮಾತ್ರ ಅಪ್ಪಂಗೆ ಸುಶಾಂತ್ ಎಂಥ ಬೇಜವಾಬ್ದಾರಿ ಅಂತ ಗೊತ್ತಾಗೋದು, ಆ ಮದುವೆ ನಿಂತಾಗ ಮಾತ್ರ ಅರ್ಥ ಆಗೋದು, ಆಗ ಮಾತ್ರ ಅಪ್ಪನ ಮನಸ್ಸಲ್ಲಿ ಅವನು ಕೆಟ್ಟವನಾಗೋದಕ್ಕೆ ಸಾಧ್ಯ. ಅವ್ರು ಹೋಗಲ್ಲ ಅಂದರೂ ನನಗೇನಾದರೂ ಮಾಡಿ ಕಳಿಸ್ಲೇಬೇಕು ಅಂತ ಅನ್ಕೋತಾಳೆ. ಬಟ್ ಅಪ್ಪ ಮಾತ್ರ ಕಡ್ಡಿ ತುಂಡಾದಾಗ ಹೋಗೋದಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ಎಲ್ಲ ಹೇಗಾದರೂ ಮಾಡಿ ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದಾಳೆ ಅಮ್ಮು. ನಂತರ ಈ ಕಡೆ ರಾಹುಲ್ ಅನ್ಕೋತಿದ್ದಾಗ ಇದೇನಿದು ಆರಾಧನಾ ತಲೆ ಕೆಡ್ಸ್ಕೋತಿಲ್ವಾ ಅಂತ ಅಷ್ಟರಲ್ಲಿ ಆರಾಧನಾ ಕಾಲ್ ಮಾಡ್ತಾಳೆ, ಸಿಕ್ತಾ ಗಾರ್ಲ್ಯಾಂಡ್ಸ್ ಅಂತ. ಇಲ್ಲ ಆರಾಧನಾ ಅವರೇ, ನಾನು ಎಲ್ಲ ಕಡೆ ಹುಡುಕ್ತಿದ್ದೀನಿ, ಎಲ್ಲೂ ಕೂಡ ಸಿಗ್ತಿಲ್ಲ, ಇಪ್ಪತ್ತು ಕಿಲೋಮೀಟ್ರು ದೂರ ಇದೆ, ಏನು ಮಾಡೋದು ಅಂತ ಅರ್ಥ ಆಗ್ತಿಲ್ಲ, ಈಗಲೂ ಕೂಡ ಇಲ್ಲೇ ಹುಡುಕ್ತಿದ್ದೀನಿ ಅಂತ ಅಲ್ಲೇ ಇದ್ಕೊಂಡು ಏನೂ ಇಲ್ಲ, ಸುಮ್ಮನೆ ಸರ್ ನಿಮ್ಮ ಹತ್ರ ಹೂನಾರ ಇದೆಯಾ ಹೂನಾರ ಇದೆಯಾ ಅಂತ ನೋಡೋ ನಾಟಕ ಕೇಳೋ ನಾಟಕ ಮಾಡ್ತಿದ್ದಾನೆ, ಎಲ್ಲೂ ಕೂಡ ಸಿಗ್ತಿಲ್ಲ, ಎಲ್ಲೂ ಇಲ್ಲ ಆರಾಧನಾ ಅವರೇ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ನಾನು ನನ್ನ ಆದಷ್ಟು ಟ್ರೈ ಮಾಡ್ತೀನಿ ಅಂತಿದ್ದಾರೆ. ಈ ಕಡೆ ತಲೆ ಕೆಟ್ಟು ಹೋಗಿದೆ ಆರಾಧನಾಗೆ, ಏನಿದು ಗಾರ್ಲೆಂಡ್ಸ್ ಕಾಣಿಸ್ತಿಲ್ಲ, ಹೂವಿನ ಹಾರ, ಏನು ಮಾಡೋದಪ್ಪ ವೆಲ್ಕಮ್ಗೆ ಬೇಕು ಅಂತ. ಫೈನಲಿ ಗಂಡನ ಕಡೆಯವರು ಬಂದೇ ಬಿಡ್ತಾರೆ. ಬಹದ್ದೂರ್ ಫ್ಯಾಮಿಲಿ ಎಂಟ್ರಿ ಆಗ್ತದೆ. ಅಪ್ಪ ಅಮ್ಮ ಮಗ ಮೂವರು ಕೂಡ ಕಾರಲ್ಲಿ ಎಂಟ್ರಿ ಆಗ್ತಾರೆ. ಅವರು ಬರ್ತಿದ್ದಾಗೆ welcome ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ಸುಶಾಂತ್ ಕೂಡ ಅಲ್ಲೇ ಇದ್ದಾರೆ, ರಾಹುಲ್ ಕೂಡ ಅಲ್ಲೇ ಇದ್ದಾರೆ. ಈ ಕಡೆ ರಾಹುಲ್ಗೆ ಅಂಜು ಅವರು ಕಾಲ್ ಮಾಡಿ ಏನು ಮಾಡ್ತಿದ್ಯಾ, ಪ್ಲ್ಯಾನ್ ವರ್ಕೌಟ್ ಮಾಡ್ತಿದ್ಯಾ ಅಥವಾ ಇಲ್ವಾ ಅಂದಾಗ, ಮೇಡಮ್ ದಯವಿಟ್ಟು ನೀವು ಫೋನ್ ಮಾಡಿ ಫೋನ್ ಮಾಡಿ ಇರಿಟೇಟ್ ಮಾಡಬೇಡಿ ಮೇಡಮ್, ನನಗೇನು ಕೆಲಸ ಮಾಡಬೇಕು ಅಂತ ಗೊತ್ತಿದೆ, ಸಾರಾ ಮೇಡಮ್ ಕರೆಕ್ಟಾಗಿ ನನಗೆ ಕ್ವಶನ್ ಕೊಟ್ಟಿದ್ದಾರೆ, ಅದ್ರ ಪ್ರಕಾರನೇ ಮಾಡ್ತಿದ್ದೀನಿ, ನೀವೇನು ಯೋಚನೆ ಮಾಡಬೇಡಿ, ನಾನು ಅದೇ ಕೆಲಸ ಅಲ್ಲಿ ಮಾಡೋದಕ್ಕಿರೋದು, ಖಂಡಿತ ನನ್ನ ಕೆಲಸನ ನಾನು ಮಾಡ್ತೀನಿ, ದಯವಿಟ್ಟು ನನಗೆ ತೊಂದರೆ ಮಾತ್ರ ಮಾಡಬೇಡಿ ಅಂತ ಹೇಳಿ ಕಾಲ್ ಕಟ್ ಮಾಡಿರ್ತಾರೆ. ನಂತರ ಈ ಕಡೆ ಆರತಿ ಬೆಳಗ್ತಾರೆ, ನಂತರ ಗಂಡ ಹಣೆಗೆ ಕುಂಕುಮ ಇಡ್ತಾರೆ, ನಂತರ welcome ಅಂತ ಹೇಳ್ತಾರೆ. ಏನಿದು ಮುಗ್ದೋಯ್ತಾ, ಇಷ್ಟೇನಾ welcome ಅಂತ ಕೇಳ್ತಿದ್ದಾರೆ ಶಿವಾನಿ. ಈ ಕಡೆ ಎಲ್ಲಮ್ಮ ಆರಾಧನಾ, ಹೂನಾರ ಹೂನಾರ ಹಾಕಿ welcome ಮಾಡಬೇಕಲ್ವಾ, ಈ ರೀತಿ welcome ಮಾಡಿದ್ರೆ ಏನಮ್ಮ ಚೆನ್ನಾಗಿರತ್ತೆ ಅಂತ ಹೇಳ್ತಿದ್ರೆ ಅದು ಹೂನಾರ ಏನು ಮಾಡಲಿ ಅಂತ ತಲೆ ಕೆಡ್ಸ್ಕೊತಿದ್ದಾಳೆ, ಏನು ಮಾಡುದು ಅಂತ ಗೊತ್ತಾಗ್ತಿಲ್ಲ. ಹೂನಾರ ಕೂಡ ಇಲ್ವಾ ಅಂತ ಚೇಷ್ಟೆ ಮಾಡ್ತಿದ್ದಾರೆ, ಇನ್ಸಲ್ಟ್ ಮಾಡ್ತಿದ್ದಾರೆ ಶಿವಾನಿ. ಈ ಕಡೆ ರಾಹುಲ್ ಏನು ಸಮಜಾಯಿಷಿ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾನೆ, ಹಾರ ಇಲ್ಲ ಹಾಗೆ ಹೀಗೆ ಅಂತ. ಬಟ್ ಫೈನಲಿ welcome ಅದ್ಧೂರಿಯಾಗತ್ತೆ, ಸಖತ್ತಾಗತ್ತೆ, ಅವ್ರಿಗೂ ಕೂಡ ಖುಷಿ ಆಗತ್ತೆ, ಒತ್ತಂಟಿಕಾಗತ್ತೆ.
ಇದನ್ನ ನೋಡಿ ರಾಹುಲ್ ಶಾಕ್ ಆಗ್ತಿದ್ದಾನೆ. ಈ ಕಡೆ ಆರಾಧನೆಗೆ ಹೋದ ಜೀವ ವಾಪಸ್ ಬಂದಾಗಿದೆ. Because ಆ ಒಂದು ಕಷ್ಟದ ಸಮಯದಲ್ಲಿಯೂ ಕೂಡ ಆರಾಧನಾಗೆ ಜೊತೆ ಆಗಿದ್ದು ಸುಶಾಂತ್. ಈ ಟೈಮಲ್ಲೂ ಕೂಡ ಇನ್ನೇನು ಅವಳಿಗೆ ಅವಮಾನ ಆಗ್ತಿದೆ ಅನ್ನುವಷ್ಟರಲ್ಲಿ ಸುಶಾಂತ್ ಬಂದು ಆರಾಧನಾ ಮರ್ಯಾದೆ ಕಾಪಾಡ್ತಾರೆ, ಹಾರ್ಟ್ಲಿ welcome ಮಾಡ್ತಾರೆ ಗಂಡನ ಕಡೆಯವರನ್ನು. ಇದರಿಂದಾಗಿ ಸುಶಾಂತ್ ನ ನೋಡಿ ಆರಾಧನಾ ಖುಷಿ ಪಡ್ತಿದ್ದಾಳೆ, ಖುಷಿ ಆಗ್ತದೆ ಅವಳಿಗೆ. ನಂತರ ಈ ಕಡೆ ರಾಹುಲ್ಗೆ ಕೈ ಕೈ ಹಿಸ್ಕೋತಿದ್ದಾನೆ, ಪ್ಲಾನ್ ಫೋ ಫ್ಲಾಪ್ ಆಯಿತು ಅಂತ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ.